ಸದ್ಯಕ್ಕೆ ಬೆಳಗಿನ ಟಿಫನ್ನು ಕೆಲಸ, ಅಡುಗೆ ಕೆಲಸ ಸದ್ಯಕ್ಕೆ ಮುಗಿದಿದೆ. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಒಂಚೂರು ಮಾಡೋದಿದೆ, ಮಾಡಿಬಿಟ್ಟು ಮತ್ತು ನಾನು ಶಾಪ್ ಹೋಗ್ಲಿಕ್ಕೆ ರೆಡಿ ಆಗಬೇಕು. ಮತ್ತು ಶಾಪ್ ಹೋಗಿ ಆಮೇಲೆ ಬಂದು ಮತ್ತೆ ಮಕ್ಕಳಿಗೆಲ್ಲ ಊಟ ಮಾಡಿಸಿ ಮತ್ತು ಕೆಲಸಗಳಿರುತ್ತೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೋಗೋದಿರುತ್ತೆ. ಹಾಗಾಗಿ ಟಿಫನ್ ಮುಗಿಸ್ಕೊಂಡು ಹಾಗೆ ಒಂಚೂರು ಹೇರ್ ಫಾಲ್ ತುಂಬ ಜಾಸ್ತಿ ಆಗ್ತಾಯಿತ್ತು ನನಗೆ, ಯಾಕೋ ಏನೋ ಈ ನೀರಿನ ಪ್ರಾಬ್ಲಮ್ಮು ಏನೋ ಅದು. ಕೆಲವೊಬ್ಬರಿಗೆ ಸಿಹಿ ನೀರಿಗೆ ಅಥವಾ ಕೆಲವೊಬ್ಬರಿಗೆ ಉಪ್ಪು ನೀರಿಗೆಲ್ಲ ಹೇರ್ ಫಾಲ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಯಾಕೋ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು. ಹಾಗಾಗಿ ಲವಂಗದ ನೀರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಹೇರ್ಗೆ ಅಪ್ಲೈ ಮಾಡೋಣ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಮತ್ತು ಹೊಸ ಹೇರ್ಸ್ ಗ್ರೋ ಆಗಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ನೀವು ಕಳೆದ ವೀಡಿಯೋದಲ್ಲಿ ನೋಡಿರ್ಬೋದು ನಾನು ಲವಂಗದ ನೀರನ್ನು ರೆಡಿ ಮಾಡಿ ಇಟ್ಟಿರೋದನ್ನು. ಅದನ್ನು ಇವಾಗ ಈ ಥರ ಸ್ಪ್ರೇ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಮಸಾಜ್ ಮಾಡಿಕೊಂಡು ಒಂದು 2-3 ತಾಸು ಬಿಟ್ಟು ಹೇರ್ ವಾಶ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ ತುಂಬ ಹೊಸ ಹೇರ್ಸ್ ಬೆಳವಣಿಗೆ ಆಗಲಿಕ್ಕೂ ಹೆಲ್ಪ್ ಆಗುತ್ತೆ ಮತ್ತು ಹೇರ್ ಫಾಲ್ ಮೇಯ್ನಾಗಿ ಹೇರ್ ಫಾಲು ಕಂಟ್ರೋಲ್ ಆಗುತ್ತೆ.
ಈ ಲವಂಗದ ನೀರನ್ನು ಹೇರ್ ರೂಟ್ಗೆ ಚೆನ್ನಾಗಿ ಸ್ಪ್ರೇ ಮಾಡಿಕೊಂಡು ಒಂದು 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ನಾವು ಕೂದಲಿಗೆ ಸ್ಪ್ರೇ ಮಾಡ್ಕೊಳ್ಳೋದಕ್ಕಿಂತ ಬದಲಾಗಿ ಹೇರ್ ರೂಟಿಗೆ ಸ್ಪ್ರೇ ಮಾಡ್ಕೋಬೇಕು. ಸ್ಪ್ರೇ ಮಾಡಿಕೊಂಡು ಒಂದು 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಂಡ್ವಿ ಅಂತೇಳಿದರೆ ಹೇರ್ ಗ್ರೋ ಆಗಲಿಕ್ಕೆ, ಹೊಸ ಹೇರ್ಸ್ ಬರಲಿಕ್ಕೆ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಹಾಗಾಗಿ ಇದು ನಾನು ಮನೆಯಲ್ಲೇ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈ ಥರ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ವಾರದಲ್ಲಿ ಒಂದು 2-3 ದಿನ ಈ ಥರ ಸ್ಪ್ರೇ ಮಾಡಿಕೊಂಡು ಮಸಾಜ್ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೊಂಡ್ವಿ ಅಂತೇಳಿದರೆ ಇದರಿಂದ ಹೊಸ ಹೇರ್ಸ್ ಗ್ರೋ ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಮತ್ತು ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಕೆಲವೊಬ್ಬರು ಲವಂಗದಿಂದ ಉರಿ ಬರುತ್ತೆ ಅಂತ ಹೇಳ್ತಾರೆ, ಹಾಗೇನೂ ಇಲ್ಲ. ಹೇರ್ಸ್ಗೆ ಅಂದರೆ ಹೇರ್ ಗ್ರೋ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಓಕೆ, ಸದ್ಯಕ್ಕೆ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಫ್ಲಿಪ್ಕಾರ್ಟಲ್ಲಿ ಸೈಕಲ್ ಆರ್ಡರ್ ಮಾಡಿದ್ವಿ. ಅದಕ್ಕಾಗಿ ವೇಟ್ ಮಾಡ್ತಾಯಿದ್ದೀನಿ. ಇವತ್ತು ಬರುತ್ತೆ ಅಂತ ಹೇಳಿದ್ದಾರೆ, ಮೆಸೇಜ್ ಬಂದಿದೆ. ಹಾಗಾಗಿ ಇವತ್ತು ಬರುತ್ತೆ ಅಂತ ವೇಟ್ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಏನು ಅಂತ ನನಗೂ ಕೂಡ ಗೊತ್ತಿಲ್ಲ. ಆನ್ಲೈನಲ್ಲಿ ಬುಕ್ ಮಾಡಿದ್ದು ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಒಂಚೂರು ಭಯನೂ ಕೂಡ ಆಗಿದೆ. 6,700 ಅಂತ ಅಮೌಂಟ್ ಇದೆ ಆ ಸೈಕಲ್ದು. ಗೇರ್ ಸೈಕಲ್ ಅಂತ ಹೇಳಿ ನನ್ನ ಮಗನ ಕಾಟ ತುಂಬ ಆಗಿತ್ತು, ಕೊಡಿಸಮ್ಮ ಸೈಕಲ್ ಕೊಡಿಸು ಸೈಕಲ್ ಕೊಡಿಸು ಅಂತ. ಹಳೆ ಸೈಕಲೇ ಇತ್ತು ಫಸ್ಟು, ಇವಾಗ ಮತ್ತೆ ಹೊಸ ಸೈಕಲ್ ಬೇಕು ಅಂತ ಹಠ ಮಾಡ್ತಾಯಿದ್ದ. ಹಾಗಾಗಿ ಆನ್ಲೈನಲ್ಲಿ ಬುಕ್ ಮಾಡಿದ್ವಿ ಫ್ಲಿಪ್ಕಾರ್ಟಲ್ಲಿ. ನೋಡೋಣ ಯಾವ ರೀತಿ ಬರುತ್ತೆ ಏನು ಅಂತ ಗೊತ್ತಿಲ್ಲ ನನಗೂ ಕೂಡ. ಆನ್ಲೈನಲ್ಲಿ ಬುಕ್ ಮಾಡಿದ್ವು, ಚೆನ್ನಾಗಿ ಬರುತ್ತೋ ಇಲ್ವೋ, ಆಮೇಲೆ ಎಲ್ಲಿ ದುಡ್ಡು ವೇಸ್ಟ್ ಆಗ್ಬಿಡುತ್ತೋ ಸೈಕಲ್ ತರಿಸಿ ಅಂತಲೂ ಕೂಡ ಭಯ ಆಗ್ತಾಯಿದೆ. ಚೆನ್ನಾಗಿ ಬಂದರೆ ಪರವಾಗಿಲ್ಲ, ಆಮೇಲೆ ಆನ್ಲೈನಲ್ಲಿ ತೋರಿಸೋದೊಂದು ಕಳಿಸೋದೊಂದು ಈ ಥರ ಆಗ್ಬಿಟ್ರೆ ಮತ್ತೆ ಭಯ ಆಗುತ್ತೆ. ನೋಡೋಣ ಯಾವ ರೀತಿ ಬರುತ್ತೆ ಏನು ಅಂತ. ಇವಾಗ ಫೋನ್ ಮಾಡಿದರು, ಬರೋ ಟೈಮ್ ಆಗಿದೆ. ನೋಡೋಣ, ಬಂತು ಅಂದರೆ ಅದ್ರ ವೀಡಿಯೋನು ಈ ವಿಡಿಯೋ ಜೊತೆ ಶೇರ್ ಮಾಡ್ತೀನಿ. ಫೈನಲಿ ಕೊರಿಯರ್ನವರು ತೊಗೊಂಬಂದು ಕೊಟ್ಟಿದ್ದಾರೆ ಸೈಕಲ್ನ. ಮೇಲ್ ಬಾಕ್ಸ್ ನೋಡಿದರೆ TV ಥರ ಇದೆ, ಬಟ್ ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸೇಫ್ಟಿಯಾಗಿದೆ ಮತ್ತು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಪ್ಯಾಕಿಂಗ್ ಮಾತ್ರ. ಅಂತೂ ಫೈನಲಾಗಿ ನನ್ನ ಮಗನ ಆಸೆ ಈಡೇರಿದಾಗಾಯಿತು. ನೋಡೋಣ, ಓಪನ್ ಮಾಡಿ ನೋಡಬೇಕು ಇವಾಗ ಯಾವ ರೀತಿ ಇದೆ, ಕ್ವಾಲಿಟಿ ಚೆನ್ನಾಗಿದೆನೋ ಇಲ್ವೋ ಸೈಕಲ್ದು ಅಂತ ನೋಡೋಣ. ಪ್ಯಾಕಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಯಾವುದೇ ಥರವಾದಂಥ ಡ್ಯಾಮೇಜ್ ಆಗದೆ ಇರೋ ಹಾಗೆ ಸೈಕಲ್ಲು ಪ್ಯಾಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಮತ್ತು ಪೆಡಲು ಅವನ್ನೆಲ್ಲ ಸಪ್ರೇಟಾಗಿ ಕೊಟ್ಟಿದ್ದಾರೆ, ಪೆಡಲ್ಸ್ ಎಲ್ಲ ಸೈಡಿಗೆ ಕೊಟ್ಟಿದ್ದಾರೆ, ಅವನ್ನೆಲ್ಲ ಫಿಟ್ ಮಾಡ್ಕೋಬೇಕು ಅಷ್ಟೇ. ನಮ್ಮ ಮನೆಯವ್ರಿಗೆ ಒಂಚೂರು ಅದ್ರ ಬಗ್ಗೆ ಐಡಿಯಾ ಇರೋದ್ರಿಂದ ಅವರೇ ಎಲ್ಲ ಫಿಟ್ ಮಾಡ್ತಾ ಇದ್ದಾರೆ ಸೈಕಲ್ಗೆ. 6,700 ಅಂತ ಇದೆ ಪ್ರೈಸ್ ಇದ್ರದ್ದು, ಆನ್ಲೈನಲ್ಲಿ ತರಿಸಿದ್ರಿಂದ. ನಾವಿಲ್ಲಿ ಶಾಪ್ಗಳಲ್ಲೆಲ್ಲ ಕೇಳಿದ್ವಿ ಅಂತ ಹೇಳಿದರೆ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಇದೆ ಈ ಸೈಕಲ್ಸ್ ಎಲ್ಲ. ಅಂದರೆ ಗೇರ್ ಸೈಕಲ್ ಅಂತ ಹೇಳ್ತಾರೆ ಅಲ್ವಾ, ಗೇರ್ ಸೈಕಲ್ ಅಂದರೆ ಮಕ್ಕಳಿಗೆಲ್ಲ ಇವಾಗಿನ ಕಾಲದ ಮಕ್ಕಳಿಗೆ ಅದೊಂದು ಹುಚ್ಚಾಗ್ಬಿಟ್ಟಿದೆ, ಗೇರ್ ಸೈಕಲ್ ಬೇಕು, ಗೇರ್ ಸೈಕಲ್ ಬೇಕು ಅಂತ. ನಾವಿಲ್ಲಿ ಶಾಪ್ಗಳಲ್ಲೆಲ್ಲ ಕೇಳಿದ್ವಿ ಅಂತ ಹೇಳಿದರೆ ತುಂಬ ಜಾಸ್ತಿ ಇದೆ ರೇಟು, 10,000 12,000 ನಾವು ತಗೊಂಡಂಗಿದೆ ರೇಟು ಕೂಡ. ಬಟ್ ಆನ್ಲೈನಲ್ಲಿ ಕಡಿಮೆ ಪ್ರೈಸ್ನಲ್ಲಿ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಮತ್ತು ಇದೇ ಫಸ್ಟ್ ಟೈಮು ಈ ಇಷ್ಟೊಂದು ಕಾಸ್ಟ್ಲಿ ಐಟಮ್ನ ನಾವು ಆನ್ಲೈನಲ್ಲಿ ಬುಕ್ ಮಾಡಿರೋದು. ನಮ್ಮ ದುಡ್ಡು ವೇಸ್ಟ್ ಆಗಿಬಿಡುತ್ತೆ ಅಂತ ತುಂಬ ಟೆನ್ಷನ್ ಆಗಿತ್ತು. ತುಂಬ ಚೆನ್ನಾಗಿದೆ ಸೈಕಲ್ ಮಾತ್ರ. ಈ ಸೈಕಲ್ದು ಲಿಂಕ್ ಬೇಕಾದ್ರೆ ಶೇರ್ ಮಾಡಿರ್ತೀನಿ ನೋಡಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲೂ ಮಕ್ಳಿಗೆ ಬೇಕು ಅಂತ ಹೇಳಿದರೆ ತರಿಸ್ಕೋಬೋದು, ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ನನ್ನ ಮಗ ಈ ಕಲರ್ನ ಚಾಯ್ಸ್ ಮಾಡಿದ್ದ, ಹಾಗಾಗಿ ಆ ಕಲರ್ ಬಂದಿದೆ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದರೆ, ಅವರೇ ಬಂದು ಇದನ್ನೆಲ್ಲ ಫಿಟ್ ಮಾಡಿಕೊಟ್ಟು ಟ್ರಯಲ್ ನೋಡಿ ಕೊಡ್ತಾರಂತೆ. ಹಾಗೂ ಕೂಡ ಮೆಸೇಜಸ್ ಕಳಿಸ್ತಾರೆ ಅವರು, ನೀವು ಬೇಕಾದರೆ ನೋಡಿ ಬರಬೇಕು ಅಂತ ಹೇಳಿದರೆ ಹೇಳಿ ಅಂತ ಹೇಳ್ತಾರೆ. ಬಟ್ ನಮ್ಮ ಮನೇಲಿ ಇಲ್ಲ, ಎಲ್ಲ ಸರಿಯಾಗಿ ಫಿಟ್ ಮಾಡಿದ್ದೀನಲ್ವ, ಮತ್ತೆ ಯಾಕೆ ಬೇಡ ಅಂತಂದು ನಾವು ಕ್ಯಾನ್ಸಲ್ ಮಾಡಿದ್ವಿ ಅದನ್ನ. ಅವರೇ ಬಂದು ಎಲ್ಲ ಟ್ರಯಲ್ಗೆ ಎಲ್ಲ ರೆಡಿ ಮಾಡಿಕೊಟ್ಟು ಟ್ರಯಲ್ ನೋಡಿ ಕೊಡ್ತಾರಂತೆ. ಆ ಥರನೂ ಕೂಡ ಆಪ್ಷನ್ ಇದೆ ಇದರಲ್ಲಿ. ಚೆನ್ನಾಗಿ ಫಿಟ್ ಮಾಡಿ ಟ್ರಯಲ್ ನೋಡಿ ಕೊಟ್ಟು ಹೋಗ್ತಾರಂತೆ. ಫೈನಲಿ ನೋಡಿ, ಇವನಿಗೆ ಭಾಳ ಹುಚ್ಚು, ಒಂಥರ ಏನೋ ಒಂಥರ ಖುಷಿ ಮಕ್ಕಳಿಗೆ ಅಲ್ವಾ. ಇವನಂತಲ್ಲ, ಯಾರಾದರೂ ಅಷ್ಟೇ ಚಿಕ್ಕ ಮಕ್ಕಳಿಗೆ ಅವ್ರು ಹೊಸದಾಗಿ ಸೈಕಲ್ ತಂದಿರ್ಬೋದು ಅಥವಾ ಗಾಡಿ ಆಗಿರ್ಬೋದು, ಈ ಥರ ಏನಾದ್ರು ತಂದರು ಅಂದರೆ ಫುಲ್ ಖುಷಿ ಅವ್ರಿಗೆ. ಗಾಡಿ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ಹೊಸದಾಗಿ ತೊಗೊಂಬಂದರು ಅಂತ ಹೇಳಿದ್ರೆ ಅದಕ್ಕೆ ಗಾಡಿ ತೊಳೆಯೋದು, ಸೈಕಲ್ ತೊಳೆಯೋದು, ಪೂಜೆ ಮಾಡೋದು. ಓಪನ್ ಮಾಡಿದ ತಕ್ಷಣ ನೋಡಿ ಎಲ್ಲ ಒಂಚೂರು ಅವ್ರ ಪಪ್ಪನ ಜೊತೆಗೆ ಎಲ್ಲ ಫಿಟ್ ಮಾಡಿಸಿ ಸೈಕಲ್ನ, ಸೈಕಲ್ಗೆ ಒಂಚೂರು ನೀರು ಹಾಕಿ ಪೂಜೆ ಮಾಡ್ತಾಯಿದ್ದಾನೆ. ಕೇಳ್ತಾರೆ ಮಕ್ಕಳೆಲ್ಲ, ಕೇಳಿದಾಗ ಕೊಡ್ಸೋಕ್ಕಾಗಲ್ಲ ನಮಗೂ ಕೂಡ, ಅಂದರೆ ಅದಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನೋಡಿಕೊಂಡು ನಮಗೆ ಅನುಕೂಲ ಇದ್ದಾಗ ಮಕ್ಕಳ ಆಸೆನೂ ಕೂಡ ಈಡೇರಿಸೋದು.
ಹಾಗೆ ಸಂಜೆ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ ನಾನು. ಅಂದರೆ ಬ್ಲೌಸು ಸ್ಟಿಚ್ ಮಾಡಿಸೋದಿತ್ತು ನಮ್ಮ ಫ್ರೆಂಡ್ ಕಡೆ, ಅವ್ರ ಮನೆಗೆ ಹೋಗಿದ್ದೆ. ಅವರು ಮನೆಗೆ ಹೋದ ತಕ್ಷಣ ಅವರು ಜ್ಯೂಸ್ ಮಾಡ್ತೀನಿ ಅಂತೇಳಿ ಕಬ್ಬಿನ ಹಾಲು ಮಾಡೋಣ ಅಂಥೇಳಿ ಮಾಡ್ತಾಯಿದ್ರು. ಹಾಗೆ ನಾನು ಆ ರೆಸಿಪಿ ಕೂಡ ನಾನು ವೀಡಿಯೋ ಮಾಡಿಕೊಂಡೆ, ಯಾವ ರೀತಿ ಮಾಡ್ತೀರಾ, ಏನೇನು ಹಾಕ್ತೀರಾ ಇದಕ್ಕೆ ಅಂಥೇಳಿ ಕೇಳಿಕೊಂಡು. ಇನ್ನೇನು ಬೇಸಿಗೆ ಶುರುವಾಯಿತು, ತುಂಬ ಬಿಸಿಲಿರುತ್ತೆ, ಮಧ್ಯಾಹ್ನ ಹೊತ್ತಿನಲ್ಲಿ ಒಂಚೂರು ತಂಪಾಗಿರೋದು ಏನಾದರೂ ಬೇಕಾಗುತ್ತೆ. ಡೈಲಿ ಒಂಥರ ಥರ ಅಂದರೆ ಡಿಫ್ರೆಂಟಾಗಿ ಜ್ಯೂಸಸ್ ಮಾಡ್ಕೋಬಹುದು ಅಂತ ಹೇಳಿ ಮಾಡ್ತಾಯಿದ್ವಿ. ಬಟ್ ಇದು ನನಗೆ ಗೊತ್ತಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ನನಗೂ ಕೂಡ ಗೊತ್ತಾಗಿದ್ದು ಈ ಥರ ಕಬ್ಬಿಲ್ದೇ ಮನೇಲೇ ಕಬ್ಬಿನಲ್ನ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಾಗಾಗಿ ನನಗೆ ಒಂಚೂರು ಇಂಟ್ರೆಸ್ಟ್ ಬಂತಿದ್ದು, ಯಾವ ರೀತಿ ಮಾಡ್ತಾರೆ, ಏನೇನು ಹಾಕ್ತಾರೆ, ವೀಡಿಯೋ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡಿಕೊಂಡೆ. ಸ್ವಲ್ಪ ಪುದೀನ ಸೊಪ್ಪು ಹಾಕ್ತಾ ಇದ್ದಾರೆ, ಅಂದರೆ ಜಾಸ್ತಿ ಹಾಕಬಾರ್ದು ಫಸ್ಟ್, ಇದು ಪುದೀನ ಜ್ಯೂಸ್ ಆಗಿಬಿಡುತ್ತೆ ಮತ್ತು ಜಾಸ್ತಿ ಹಾಕಿದ್ವಿ ಅಂತ ಹೇಳಿದರೆ. ಸ್ವಲ್ಪ ಅಂದರೆ ಸ್ವಲ್ಪ ಪುದೀನ ಹಾಕ್ಕೊಂಡು ಇವಾಗ ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀವಿ. ಎಷ್ಟು ಬೇಕಾಗುತ್ತೋ ಕ್ವಾಂಟಿಟಿ ಮೇಲೆ ನೋಡಿಕೊಂಡು ಹಾಕೋಬೋದು ಬೆಲ್ಲನ. ನಾ ಇಲ್ಲಿ ಮಾಡ್ತಾ ಇರೋ ಪ್ರಮಾಣದಲ್ಲಿ ಒಂದು 4 ಗ್ಲಾಸ್ ಕಬ್ಬಿನಾಲನ್ನ ಮಾಡ್ಬೋದು. ಮತ್ತು ಹಸಿ ಶುಂಠಿ ಒಂದು ಸ್ಪೂನಷ್ಟು ಹಸಿ ಶುಂಠಿನ ಹಾಕ್ಕೊತಾ ಇದ್ದೀವಿ. 1 ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟು, ಮತ್ತು ನಿಂಬೆಹಣ್ಣು, ಒಂದು ನಿಂಬೆಹಣ್ಣನ್ನ ಹಾಕ್ಕೊತಾ ಇದ್ದೀವಿ. ಫೈನಲಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಜಾಸ್ತಿ ಹಾಕಿದ್ವಿ ಅಂತ ಹೇಳಿದರೆ ನೀರೆಲ್ಲ ಆಚೆ ಬಂದುಬಿಡುತ್ತೆ ಜಾರಿಂದ. ಸ್ವಲ್ಪ ಮಿಕ್ಸಿಗೆ ಹಾಕಲಿಕ್ಕೆ ನಾವು ಅದು ಸಣ್ಣ ಆಗಲಿಕ್ಕೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟೇ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು.
ಇದಕ್ಕೆ ಸ್ವಲ್ಪ ತಣ್ಣೀರಿತ್ತು ಅಂತ ಹೇಳಿದರೆ ತುಂಬ ಚೆನ್ನಾಗಿ, ಅಂದರೆ ಫ್ರಿಜ್ಜಲ್ಲಿರುವಂಥ ವಾಟರ್, ಕೋಲ್ಡ್ ವಾಟರ್ ಇತ್ತು ಅಂತ ಹೇಳಿದರೆ ಬೆಟರ್. ಇಲ್ಲ ಅಂತ ಹೇಳಿದರೆ ಐಸ್ ಕ್ಯೂಬ್ ಕೂಡ ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಅಂದರೆ ಇವಾಗಿನ ಬಿಸಿಲಿಗೆ ತಂಪಾಗುತ್ತೆ, ದೇಹಕ್ಕೆ ತಂಪಾಗುತ್ತೆ, ಮತ್ತು ತಣ್ಣಗೆ ಇರುತ್ತೆ ಜ್ಯೂಸ್ ಕೂಡ. ರುಬ್ಬಿರುವಂಥ ಮಿಶ್ರಣಕ್ಕೆ ನಾನಿವಾಗ ಒಂದು ಚರಗಿಯಷ್ಟು ತಣ್ಣೀರನ್ನ ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡು ಈ ಥರ ಸೋಸ್ಕೊತಾ ಇದ್ದೀವಿ. ಸೋಸ್ಕೊಂಡು ಸರ್ವ್ ಮಾಡಿದ್ವಿ ಅಂತ ಹೇಳಿದರೆ ಕಬ್ಬಿನ ಜ್ಯೂಸ್ ರೆಡಿ. ಮನೆಯಲ್ಲೇ 10 ರೂಪಾಯಲ್ಲಿ, ಅಂದರೆ ಬರೀ 10 ರೂಪಾಯಿ ಖರ್ಚಲ್ಲೇ 10 ಗ್ಲಾಸ್ನಷ್ಟು ಕಬ್ಬಿನ ಹಾಲನ್ನ ಮಾಡ್ಕೋಬೋದು. ಇದು ಬಾಯಿ ರುಚಿಗೆ ಮಾತ್ರ ಅಲ್ಲ, ಇದು ದೇಹಕ್ಕೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯ ಡ್ರಿಂಕ್ಸ್ ಅಂತ ಹೇಳ್ಬೋದು. ಇದನ್ನು ನಮ್ಮ ವೆಯ್ಟ್ ಲಾಸ್ ಮಾಡುತ್ತೆ, ಮತ್ತು ನಮ್ಮ ಹೆಲ್ತ್ಗೆ ತುಂಬ ಎಫೆಕ್ಟಿವ್ ಆಗಿರುವಂಥ ಜ್ಯೂಸ್ ಅಂತ ಹೇಳ್ಬೋದು. ಪುದೀನ, ಹಸಿ ಶುಂಠಿ ಮತ್ತು ಬ್ಲ್ಯಾಕ್ ಸಾಲ್ಟ್ ಇದೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದೇ ಅಲ್ವಾ. ಬೆಲ್ಲ ಆಗಿರ್ಬೋದು, ನಿಂಬೆಹಣ್ಣಾಗಿರ್ಬೋದು, ಹೆಲ್ದಿ ಡ್ರಿಂಕ್ ಅಂತ ಹೇಳ್ಬೋದು ಇದನ್ನು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಪುದೀನ ಯಾವಾಗಲೂ ಸ್ವಲ್ಪ ಹಾಕಿ, ಸ್ವಲ್ಪ ಹಾಕಿದರೆ ಅಂತ ಹೇಳಿದರೆ ಕಬ್ಬಿನ ಟೇಸ್ಟ್ ಬರುತ್ತೆ, ಇಲ್ಲ ಅಂತ ಹೇಳಿದರೆ ಪುದೀನ ಜ್ಯೂಸ್ ಆಗುತ್ತೆ. ಓಕೆ, ಹಾಗಾದರೆ ಇದಾಗಿತ್ತು ಇವತ್ತಿನ vlog. ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. Bye everyone.